ಹೊಸ ಜೇವರ್ಗಿ ರಸ್ತೆಯಲ್ಲಿ ವಾಸವಿರುವ ಕಲ್ಲು ಕಡಿಯುವ ಜನರನ್ನು ಭೇಟಿ ಮಾಡಿದ ಕರ್ನಾಟಕ ಭೋವಿ ಅಭಿವೃದ್ಧಿ ನಿಗಮದ ಅಧ್ಯಕ್ಷ. ಕಲಬುರಗಿ ಜಿಲ್ಲಾ ಪ್ರವಾಸದಲ್ಲಿರುವ ಕರ್ನಾಟಕ ಭೋವಿ ಅಭಿವೃದ್ಧಿ ನಿಗಮದ ಅಧ್ಯಕ್ಷ ಎಸ್ ರವಿಕುಮಾರ ಅವರು ನಗರದ ಹೊಸ ಜೇವರ್ಗಿ ರಸ್ತೆಯ ಬದಿಯಲ್ಲಿ ಕಲ್ಲು ಕಡಿಯುವ ಕೆಲಸ ಮಾಡುವ ಒಡ್ಡರ ಬಳಿಗೆ ಹೋಗಿ ಸಮಸ್ಯೆಗಳನ್ನು ಆಲಿಸಿದರು. ಅಧ್ಯಕ್ಷರ ಮುಂದೆ ಸ್ಥಳೀಯರು ತಮ್ಮ ಅಳಲು ತೋಡಿಕೊಂಡಾಗ 30 ವರ್ಷದಿಂದ ಸರಿಯಾದ ಸೂರು ಇಲ್ಲದೆ, ಶೌಚಾಲಯ, ಕುಡಿಯುವ ನೀರು ಸೇರಿದಂತೆ ಅಗತ್ಯ ಕನಿಷ್ಠ ಮೂಲಸೌಕರ್ಯ ಇಲ್ಲದಿರುವುದನ್ನು ಕೇಳಿ ಕಳವಳ ವ್ಯಕ್ತಪಡಿಸಿದರು. ಅದರಲ್ಲೂ ಇವರ ಮಕ್ಕಳಿಗೆ ವಿದ್ಯಾಭ್ಯಾಸ ಇಲ್ಲ ಅನ್ನೋದು ಕೇಳಿ ಕೂಡಲೇ ಸರ್ಕಾರ ಮತ್ತು ಜಿಲ್ಲಾಧಿಕಾರಿ ಎಚ್ಚೆತ್ತುಕೊಳ್ಳಬೇಕು, ಇವರಿಗೆ ಅಗತ್ಯ ಸೌಕರ್ಯ ಕಲ್ಪಿಸಬೇಕು. ಈ ನಿಟ್ಟಿನಲ್ಲಿ ಸರ್ಕಾರದ ಗಮನಕ್ಕೆ ತರುವುದಾಗಿ ಹೇಳಿದರು.
ಕೆಲಸ ಮಾಡ್ಕೊಂಡು ಹೋಗ್ಬಾರ್ದು. ಈಗ ಸೇಫ್ಟಿ ಇಲ್ಲ ಇಲ್ಲಿ. ಕಾರ್ಪೊರೇಷನ್ ಕಮಿಷನರ್ ಇರ್ಬೋದು, DC ಇರ್ಬೋದು, ನಮ್ಮ ಜನನೂ ಕೂಡ ಹೋಗಿ ಮಾತಾಡ್ಬೇಕು. ಸುಮ್ಮನೆ ನಾವು ವೈಟ್ ಬಟ್ಟೆ ಹಾಕೊಂಡು, ಇಸ್ತ್ರಿ ಬಟ್ಟೆ ಹಾಕೊಂಡು ಓಡಾಡಿದ್ರೆ ಆಗಲ್ಲ. ಇಲ್ಲಿ ಕಲ್ಲು ಹೊಡಿತಕ್ಕಂಥ ನಮ್ಮ ಜನ ಇದ್ದಾರೆ, ಅವ್ರಿಗೆ ಆಶೆ 20 ವರ್ಷದಿಂದ ಇದ್ದಾರೆ, ಯಾರು ಕಣ್ಣಾಯಿಸಿಲ್ಲ. ರೋಡ್ ಆಗಲ್ಲ ಆದರೆ ಮತ್ತೆ ಹೋಗ್ಬೇಕು ಅವರು. ಮಕ್ಳಿಗೂ ಅದೇ ಕಂಟಿನ್ಯೂಷನ್ ಆಗುತ್ತೆ. ಸೇಫ್ಟಿ ಇಲ್ಲ. ಹೈವೇ ರೋಡ್ನಾಗೆ ಕಾರು ಗೀರು ಬಸ್ಸು ಬಂದರೆ ಹುಡುಗರು ಏನಾರು ಒಂದು ಮಿಠಾಯಿನೋ ಪಟಾಯಿನೋ ಕಸ್ಕೊಳಕ್ಕೆ ಹೋಗಿ ರೋಡಿಗೆ ಬಂದ್ಬಿಟ್ರೆ ಸೇಫ್ಟಿ ಇಲ್ಲ. ಇದಕ್ಕೋಸ್ಕರ ನಾನು ಅಲ್ಲಿಂದನೇ ಜಿಲ್ಲಾಧಿಕಾರಿಗಳು ಎಲ್ಲ ಬರಿತೀನಿ. ಆಮೇಲೆ ಇಲ್ಲಿ ತಾವು ನಾವು ಯಾರು ಕಾರ್ಪೊರೇಟ್ರು, ಜಿಲ್ಲಾ ಪರಿಷತ್ ಮೆಂಬರ್ ಇದ್ರೆ ಹೋಗಿ ಒಂದು ಆಶ್ರಯ ಕೇಳ್ರಿ. ಹಾಂ, ಅಟ್ಲೀಸ್ಟ್ ಏನು ಕೇಳ್ತಾರೆ? ಬದುಕಕ್ಕೆ ಉಸಿರಾಡೋಕ್ಕೆ ಮೂಲ ಸೌಕರ್ಯ ಇಲ್ಲ ಅಂತಂದ್ರೆ ನಮ್ಮ ದೇಶದವರಲ್ಲ ಅಂತ. ನಮ್ಮ ದೇಶದವರಾದ್ರೆ ಮಾಡ್ತಾರೆ.
ಜನಸಂಖ್ಯೆ ಎಷ್ಟಿದೆ ಇಲ್ಲಿ ಬೀದಿ ಮೇಲೆ ಇರೋರು ಇವಾಗ?
ಈ ಎಂತದೇ ಮುಂದೆ ಎಷ್ಟು? ಒಂದು 25 ಇದಾರ?
20, 25.
20 ಅಂದ್ರೆ ಅಲ್ಲಿ 8 3 24 ಅಲ್ಲಿ. ಅಲ್ಲ, ನಿಮಗೆ ನಾನು ಹೇಳ್ತೀನಿ, ಮಕ್ಕಳು ನಿಮ್ಮಂಗೆ ಕಲ್ಲು ಹೊಡ್ಕೊಂಡು ಹೋಗ್ಬೇಕು, ಏನು ನಿಮ್ಮ ಕಷ್ಟಕ್ಕೆ ಕ್ಲೋಸ್ ಆಗಿ ಅವ್ರೇನಾರು ಉದ್ಧಾರ ಆಗ್ಬೇಕು, ಅದೇ ಹೇಳ್ರಿ.
ಉದ್ದಾರ ಆಗ್ಬೇಕ್ರಿ.
ಉದ್ಧಾರ ಆಗ್ಬೇಕಂದ್ರೆ ಯಾರು ಹಾಸ್ಟೆಲ್ ಸೇರಿಸ್ಬೇಕಲ್ಲ, ಯಾಕೆ ಸೇರಿಸಿಲ್ಲ ನೀವು?
ಈಗ ಆಯ್ತು, ಈಗ ಕೇಳ್ಯಾರಲ್ಲ ಅಲ್ಲಿ.
ಈಗ ನೋಡಪ್ಪ, ಅಧ್ಯಕ್ಷ ಇದ್ದಾರೆ. ನಿಮ್ಮ ಮಕ್ಕಳು ಓದೋದಿದ್ರೆ ಇಲ್ಲಿ ಸೇರ್ಸಿದ್ರೆ ಇಲ್ಲಿ ಹಾಸ್ಟೆಲ್ ಸೇರಿಸಿ, ಆಗಿಲ್ಲ ಅಂದ್ರೆ ಗುರುಪೀಠಕ್ಕೆ ಸೇರಿಸಿ. ಅಲ್ಲಿಗೇನು ಮೆರಿಟು ಪರಿಟು ಏನಿಲ್ಲ. ಐದನೇ ಕ್ಲಾಸ್ ಸ್ವಲ್ಪ ದೊಡ್ಡವರಾಗಲಿ, ಒಂದನೇ ಕ್ಲಾಸ್ ಲೆವೆಲ್ಲಿಗೆ ಬಂದಾಗ, ಎರಡನೇ ಕ್ಲಾಸ್ ಲೆವೆಲ್ಲಿಗೆ ಬಂದಾಗ ಸೇರಿಸಿ. ಯಾಕೆ ಸ್ವಲ್ಪ ಜವಾಬ್ದಾರಿ ಬರುತ್ತೆ. ಈ ಸಣ್ಣ ಹುಡುಗರು ತಾಯಿ ಮಮತೆ ಮತ್ತೆ ಇದಾಗ್ಬಿಡುತ್ತೆ. ಐದನೇ ಕ್ಲಾಸು ನಾಲ್ಕನೇ ಕ್ಲಾಸ್ ಎಷ್ಟು ಜನ ಇದ್ದಾರೆ? ಮತ್ತೆ ನಾನು ಬರಲ್ಲ, ನಿಮಗೆ ಎಚ್ಚೆತ್ತುಕೊಡ್ಬೇಕು, ನಿಮಗೆ ಜವಾಬ್ದಾರಿ ಇರಬೇಕು. ಇವ್ರಿಗೆ ಹೇಳು ಅಧ್ಯಕ್ಷಗೆ. ಅಧ್ಯಕ್ಷ ನಂಬರ್ ತೊಗೊಂಡಿದ್ಯಾ? ಮತ್ತೆ ಎಲ್ಲ ಇದ್ಮೇಲೆ ಯಾಕೆ ಅಧ್ಯಕ್ಷ ಮಾತಾಡಿಲ್ಲ? ನಾನು ಹೇಳ್ತೀನಿ ಕೇಳ್ರಿ, DC ಹತ್ರ ಕೇಳ್ರಿ, ಹಾಸ್ಟ್ಲಿಗೆ ಕೇಳ್ರಿ, ಸಮಾಜ ಎಣ್ಣೆ ಇಲಾಖೆ ಕೇಳ್ರಿ. ಅವ್ರು ಮಾಡಿಲ್ಲ ಅಂದ್ರೆ ಮಟ್ಟಕ್ಕೆ ಕಳ್ಸಿ. ಅಲ್ಲಾರ ಅವ್ರ ಹೆಸರು ಹೇಳ್ಕೊಂಡು ಬದುಕ್ತಾರೆ. ಒಂದು ಲೆಕ್ಕ ಬರೆಯೋಕೆ ಬರಲ್ಲ, ಏನು ಬರಲಿಕ್ಕೆ ಏನು ಓದಿದಿ ನೀನು? ಮತ್ತೆ ಎಷ್ಟು ಕಲ್ಲು ವ್ಯಾಪಾರ 50 ರೂಪಾಯಿನ 100 ರೂಪಾಯಿನ 600, ಒಂದು 100 ತೊಗೊಂಡು ಹೋಗ್ತಾನಪ್ಪ. 100ಕ್ಕೆ ಎಷ್ಟಾಗುತ್ತೆ? 60 ರೂಪಾಯಿ ಹಂಗೆ ಎಷ್ಟಾಗುತ್ತೆ? ಮತ್ತೆ ಹಿಂಗೆ ಟೋಪಿ ಹಾಕ್ಸ್ಕೊಂತೀರಿ ಅಷ್ಟೇ.
ಒಂದು ಮಾರೋದು
ಅಲ್ಲಮ್ಮ, ಅದು ಲೆಕ್ಕ ಎಷ್ಟು ಕೊಡ್ತಾರಂತ ಬೇಕಲ್ಲ. ಅವ್ನು ತೊಗೊಂಡು ಮೋಸ ಮಾಡಿದ್ರೆ ಏನ್ ಮಾಡ್ತೀಯ? ಒಂದು 5,000 3,000 1,000 600 ಆದ್ರೆ 50 ರೂಪಾಯಿ ಅಂತ ಕೊಟ್ಟರೆ ಏನ್ ಮಾಡ್ತೀಯ? ನೀನು ಲೆಕ್ಕ ಮಾಡೋಷ್ಟೊತ್ತಿಗೆ ಹೋಗಿರ್ತಿದ್ ಕಾರ್. ಕೈ ಮುಗಿದು ಕೇಳ್ತೀನಿ, ಮಕ್ಕಳನ್ನೆಲ್ಲ ಓದಿಸ್ರಿ.
ಸಹಾಯ ಬೇಕು ನೋಡ್ರಿ ಸರ್.
ನಮ್ಮ ಸಹಾಯ ಇಲ್ಲ, ಅಧ್ಯಕ್ಷ ಇದ್ದಾರೆ ಇಲ್ಲಿ. ನಾನು ಅಲ್ಲಿಂದ ಬರಕ್ಕಲ್ಲ, ಅಧ್ಯಕ್ಷ ಇದ್ದಾರೆ.
ಸರ್, ನಿಮಗೆ ಗೊತ್ತಾಯ್ತಾ? ನೀವು ಕಲೀಲಿಕ್ಕಾಗಲ್ಲ, ಅವ್ರು ನಿಮ್ಮ ಮಕ್ಕಳನ್ನ ಕಲಸಲ್ಲತ್ತಾರ.
ಈಗ ಏನಿದ್ರೆ ಈಗ ನಾವು ಹೊಸದಾಗಿದ್ದೇವೆ.
ನಿಮಗೆ ಇಲ್ಲಿ ಕಲ್ಸೋದಾಗಿಲ್ಲ, ಮಠಕ್ಕೆ ಕಳ್ಸ್ರಿ. ಮಠ ಕಾಲಿಲ್ಲ, ಇಲ್ಲೇ ಸಮಾಜ ಕಲ್ಯಾಣ ಇಲಾಖೆ.
ಮೊದಲಿದ ಈಗ ಹೊಸದಾಗಿದ್ದೇವೆ. ಏನೇ ಸಮಸ್ಯೆ ಇದ್ರೆ ನಮ್ ಬರ್ತೀವಿ.
ಇವ್ರ ಹತ್ರ ಅಧ್ಯಕ್ಷ ಹೇಳಿ
ನೋಡಿರಿ, ಸೀದಾ ಬರ್ರಿ.
ಸರ್ಕಾರಿ ಲೆವೆಲಲ್ಲಿ ಕಾನೂನು ಕಟ್ಲೆ ಬಂದ್ರೆ ಅಲ್ಲಿ ಸೇರ್ಸಕ್ಕಾಗಲ್ಲ ಅಂದ್ರೆ ಸೀದಾ ಮಠಕ್ಕೆ ಸೇರಿಸಿ. ಅಲ್ಲಿ ಯಾವ್ದು ಕಾನೂನು ಕಟ್ಲೆ ಇಲ್ಲ.
ಈ ಹುಡುಗರ
100 ಜನ ಬಂದ್ರು ಊಟ ಹಾಕಿ ಬೆಳೆಸ್ತಾರೆ ಗುರುಗಳು. ಓಕೆ.
ಇಲ್ಲಿ ಸರ್, ಕಮ್ಸೆ ಕಮ್ 35 ವರ್ಷ ಐತಿ ನೋಡ್ರಿ.
ಈಗ ಚಾಪಿ ತೆಗಮ್ಮ, ಅದ್ರಾಗೆ ಮಲಗ ಅಲ್ಲ. 30 ವರ್ಷದಿಂದ ಏನ್ ಮಾಡ್ತಿದ್ಯಾ?
ಇದೇ ಕಲ್ಲು ಹೊಡಿತೀನಿ ಸರ್.
ಅಲ್ಲ, ಕಲ್ಲು ಹೊಡಿತೀಯ, ಯಾರಿಗೂ ಕೇಳಿಲ್ಲ ಜಾಗ?
ಜಾಗ ಯಾರು ಕೇಳಿಲ್ಲ, ಮಾಡಿಲ್ಲ.
ಈಗ ಬಾಯಲ್ಲಿ ಈಗ ನೀನು ಓದಿದ್ಯಾ? ನೀನೇನು ಓದಿದ್ಯಾ?
ನಾ ಓದಿಲ್ಲ ಸರ್.
ಮತ್ತೆ ನಿನ್ ಮಕ್ಕಳು ಓದೋದ್ ಬೇಡ?
ಕಷ್ಟ ಮಾಡಿಲ್ಲ.
ಅಲ್ಲ ಅಲ್ಲ, ನಿನ್ ಮಕ್ಕಳು ಓದೋದ್ ಬೇಡ. ಅದಾರ?
ಈಗ ನಾವು ಓದಿಲ್ಲ, ಮಕ್ಕಳಿಗೆ ಸಾಲಿಗೆ ಹಾಕಿನಿ.
ಏ ಬಾಯಲ್ಲಿ ಬಾಯಲ್ಲಿ.
ಬೇಡ.
ಏನು ಓದ್ತಾ ಇದೀಯಾ? ಏನು ಓದ್ತಾ ಇದೀಯಾ? ಹಾ, ಎಷ್ಟು ವರ್ಷ ನಿನಗೆ?
12.
ನೋಡಿ, 12 ವರ್ಷಕ್ಕೆ ಫೋರ್ತ್ ಕ್ಲಾಸ್ ಅಂದ್ರೆ ಹಿಂದೆ. ಹಾ? ಆರನೇ ಕ್ಲಾಸ್ ಇರ್ಬೇಕು, ಆರನೇ ಕ್ಲಾಸ್ ಇರ್ಬೇಕು ಆಗ್ಲಕ್ದಾಗೆ. ಈಗ ನಾನು ಹೇಳ್ತೀನಿ, ಎಲ್ಲರೂ ಕೈ ಮುಗಿದು ಕೇಳ್ತೀನಿ, ಈ ಅಧ್ಯಕ್ಷರನ್ನ ಉಪಯೋಗಿಸ್ಕೊಳ್ರಿ. ಅವ್ರ ಕೈಲಾದಷ್ಟು ಅವ್ರ ಕೆಲಸ ಮಾಡ್ತಾರೆ, ಅವ್ರ ಕೈಲಾಗ್ಲಿದ್ದು ನಾವು ಮಾಡ್ತೀವಿ. ಯಾರು ಇಲ್ಲೆಲ್ಲ ಓಟ್ ಕೇಳಕ್ ಬಂದಿರಲ್ಲ, ಅವ್ರು ಯಾರು ಮನೆ ಮಠ ನಿಮ್ಗೇನು ಕೊಡ್ಲಿಲ್ಲ. ಸ್ನಾನ ಎಲ್ಲಿ ಮಾಡ್ತೀರಿ?
ಇಲ್ಲೇ
ಟಾಯ್ಲೆಟು
ಎಲ್ಲ ಇಲ್ಲೇ, ಆ ಕಡೆ ಅಲ್ಲಿ ಮೈದಾನ.
ಇವರು ಗೌರ್ಮೆಂಟ್ ಯಾರು ಬಂದಿಲ್ಲ ಇಲ್ಲಿ ಖಾಲಿ ಮಾಡ್ರಿ ಅಂತ. ಓಟ್ ಇದೆಯಾ? ID Aadhaar card ಇದೆಯಾ?
ಒಡ್ರಗಲ್ಲೆಗೆ ತುಂಬ್ತೇವೆ, ಓಟ್ ಹಾಕ್ತೇವೆ ನಾವು.
ನೋಡಿ, ಎಷ್ಟಿದು? ಇದೆಷ್ಟಿದು?
ಅದು ನಾವು ಆ ಕಡೆ ತರ್ತೇವೆ ಚೆನ್ನೈಲಿ.
ಚೆನ್ನೈಯಿಂದ ರೊಕ್ಕ ಎಷ್ಟು?
ನಾವು ಆ ಕಡೆದು 200 ತರ್ತೇವೆ, ಇಲ್ಲಿ 200 ಹೋಗ್ಲಿ 150 ಹೋಗ್ಲಿ ಹಂಗ್ನು ಮಾರ್ಕೋತೇವೆ.
ಹಂಗಲ್ಲ, ನೀನು ನಿಂದ್ ರೇಟ್ ಹೇಳ್ಬೇಕು.
ರೇಟ್ ಆ ಕಡೆದು.
ಹಾ, ದಕ್ಷಿಣ. ಅಧ್ಯಕ್ಷ, ಈಗ ನಮ್ಮ ಹತ್ರ ಸ್ವಲ್ಪ ದುಡ್ಡಿದೆ, ಇವನ್ನೆಲ್ಲ ಕರ್ಕೊಂಬರಿ. ಎಷ್ಟು ಜನ ಒಂದೊಂದು ಅಂದ್ರೆ ಎಲ್ಲರಿಗೂ ಕೂಡ ಕಾಲ. ಈಗ ಶಾರ್ಟ್ಲಿ ಆನ್ಲೈನ್ ಹಾಕಿಲ್ಲ, ಆನ್ಲೈನ್ ಹಾಕಿಲ್ಲ ಅವರು. ಆಯ್ತು, ಈಗ ಒಂದು ಕೆಲಸ ಮಾಡ್ರಿ. ಅಲ್ಲಿ ಎಷ್ಟು ಕುಟುಂಬ ಮತ್ತೆ ಜಾಸ್ತಿ ತಂದ್ರೆ ಆಗಲ್ಲ, ಮತ್ತೆ ಇವ್ರಿಗೂ ಇಲ್ಲ ಅವ್ರಿಗೂ ಇಲ್ಲ.
10 ಜನ ಇಲ್ಲಿ.
ಹಾ?
ಬ್ರಾಂಪುರ ಎಲ್ಲ ಇವ್ರು ಎಲ್ಲ ವ್ಯಾಪಾರ ಇಲ್ಲೇ ಮಾಡ್ತಾರೆ ಸರ್.
ಇಲ್ಲ, ಇಲ್ಲಿ ಮಾಡ್ರಿ. ರೇಷನ್ ಕಾರ್ಡ್, ID card ಎಲ್ಲ.
ಎಲ್ಲ ಎಲ್ಲ.
ಇಲ್ಲಿ ಇಲ್ಲಿ ಜೋಪಡಿ
ಅಲ್ಲ, ಒಂದು ನಿಮಿಷ. ಈಗ ಆಗಸ್ಟು ಸೆಪ್ಟೆಂಬರಿಗೆ ಕಾಲ್ ಮಾಡ್ತೀವಿ. ಏನು ಸಣ್ಣ ಪುಟ್ಟ ವ್ಯವಹಾರಕ್ಕೆ ಒಂದು 50ರಿಂದ 1 ಲಕ್ಷ ಕೊಡ್ತೀವಿ, ಆಯಿತಾ? ಒಂದು ಕುಟುಂಬಕ್ಕೆ, ಮತ್ತೆ ಒಬ್ಬೊಬ್ರಿಗೆ ಒಂದೊಂದಲ್ಲ. ಆನ್ಲೈನ್ ಅಪ್ಲೈ. ನಮ್ಮ ಅಧಿಕಾರಿ ಎಲ್ಲಿದ್ದಾರೆ? ಅಧಿಕಾರಿ ಯಾರು ಬರಲ್ಲ? ಏ ಅಧಿಕಾರಿ, ನೀವು ನಮ್ಮ ಆಫೀಸ್ನವರ? ಆಫೀಸ್ನವರ? ನೋಡಪ್ಪ, ಇವರೆಲ್ಲರಿಗೂ ನಾನು ಹೇಳ್ತೀನಿ ಅಲ್ಲಿ DRP ಇವರೆಲ್ಲರದು ಲೀಸ್ಟ್ ಮಾಡಿ, ಪಟ್ಟಿ ಮಾಡಿ, ಆನ್ಲೈನಲ್ಲಿ ಅಪ್ಲೈ ಮಾಡ್ಬೇಕು.
ಇವ್ರು ಕರ್ಕೊಂಡ್ರಿ
ಅವ್ರಿಗೆ ಯಾರಿಗೂ ಬರಲ್ಲ ಅಪ್ಲೈ ಮಾಡೋಕ್ಕೆ. ಓ, ಅಲ್ಲಿ ಎಷ್ಟು ಕುಟುಂಬ?
ಅಲ್ಲೊಂದು 5 10 ಇದ್ದು ಇವಾಗ ಸರ್.
ಇಲ್ಲಿ?
ಅವು ಎಲ್ಲ ಕಲ್ತ ಟೋಟಲ್.
ಇಲ್ಲೊಂದು 10 ಇದ್ದು.
ಹಾಂ, ಆಯ್ತು, 25 30 ಆಗಲಿ, ಅಪ್ಲೈ ಮಾಡಿ ಲೀಸ್ಟ್ ಕಳ್ಸು, ಸ್ಯಾಂಕ್ಷನ್ ಮಾಡ್ತೀನಿ.
20 20.
ಹಾಂ
ನೀ ಫೋನ್ ನಂಬರ್ ಇರ್ಬೇಕು.
ಹಾಂ, ಗೃಹಲಕ್ಷ್ಮಿ ದುಡ್ಡು ಬರ್ತಾ 2000?
ನಾವು ಹೊಂಟಾವ್ ತೊಡೆ ಈಗ ಬಂದಾಗ್ಯಾವ.
ಹಾಂ, ಬಂದಾಗ ಬರ್ತಾ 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 ಬರ್ತಾ. ಅಲ್ಲ, ಕರೆಂಟ್ ಇಲ್ಲ ಮನೆಗೆ?
ಇಲ್ಲ ಇಲ್ಲ,
ಕರೆಂಟ್
ಕರೆಂಟ್ ಎಲ್ಲಿ ಬರ್ತದೆ ಸರ್?
ಈಗ ನೀವೇ ಹೇಳ್ಬೇಕು ಈ ದಕ್ಷಿಣ ಮತಕ್ಷೇತ್ರ ಶಾಸಕರಿಗೆ,
ಕರೆಂಟ್ ಇಲ್ಲ ಇಲ್ಲಿ,
ಯಾರು?
ಕರೆಂಟ್ ಇಲ್ಲ ಇಲ್ಲಿ.
ಅಧ್ಯಕ್ಷರು ಹೇಳ್ಬೇಕು.
ನಾವು ಹೇಳ್ತೀವಿ
ಪತ್ರಕರ್ತ ಮುಂದೆ ಹೇಳ್ತೀನಲ್ಲ, ನಮಗೆ ಮನೆ ಕೊಡೋಕ್ಕಾಗುತ್ತಿಲ್ಲ, ಗೊತ್ತಿಲ್ಲ, ಈ ಉದ್ಯೋಗ ಮಾಡೋದಕ್ಕೆ ಕೊಡ್ತೀವಿ.
ಏ ಆ ಕಡೆ ಹೊಸ ಹಂಗೆ
ಆಮೇಲೆ ಇಲ್ಲಿ ಯಾರು MLA ಇದ್ದಾರೆ, ಇವ್ರ ಅಧ್ಯಕ್ಷ ಮುಖಾಂತರ ಹೋಗಿ,
ಅಧ್ಯಕ್ಷರಿಗೆ ಫೋನ್ ಅದು ಮಾಮ MLA phone ಹಚ್ಚು.
ಅಲ್ಲ ಇವ್ರ ಜೊತೆಗೆ ಹೋಗಿ. ಹಾಂ, ಈಗ ಹಂಗೆ ಹಂಗೆಲ್ಲ ಹಚ್ಬಾರ್ದು.
ಸುಮ್ಮನೆ ಹಂಗೆ ಅವ್ರು ಲಿಸ್ಟ್ ಮಾಡ್ತೀನಿ, ಕರ್ಕೊಂಡು ಕೂತ್ ತೋರಿಸ್ತೀವಿ.
ಈಗ ಇವರು ಇವ್ರು ಇವ್ರು ಇವ್ರನ್ನ ಇಟ್ಕೊಳ್ರಿ, ಏನು ಕೆಲಸ ಬೇಕಾದ್ರೆ ಅವ್ರು ಮಾಡ್ಕೊಡೋಕ್ಕಾದ್ರೆ ಮಾಡಿಕೊಡ್ಲಿ, ಅವ್ರ ಕೈ ಶಕ್ತಿ ಇಲ್ಲ ಅಂದ್ರೆ ನನಗೆ ಹೇಳಿ, ನಾನು ಮಾಡ್ಕೊಡ್ತೀನಿ. ಓಕೆ, ಇದು ಈಗ ನಾವೆಲ್ಲ ಉದ್ಧಾರ ಆಗಿದ್ದೀವಿ, ಪ್ಯಾಂಟು ಶರ್ಟ್ ಹಾಕೊಂಡು. ನೀವು ಉದ್ಧಾರ ಆಗ್ಬೇಕಂತೇಳಿ ನನಗೆ ಅಧ್ಯಕ್ಷ ಮಾಡಿದ್ರೆ ನಿಮ್ಮನ್ನು ಉದ್ಧಾರ ಮಾಡಕ್ಕೆ ಬಂದಿದ್ದೀನಿ.
ಆಯ್ತು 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 ಸರ್, ಆಟೆ ಬೇಡ
ನೀವು ಮಾಡ್ರಿ ನಮಗೆ, ನೀವು ನಮಗೆ ಮಾಡ್ರಿ.
ಹಾಂ ಹಾಂ
ಈಗ ಇವ್ರನ್ನ
ಸರ್, ನಮ್ಮ ರಿಕ್ವೆಸ್ಟ್ ಶಾಸಕರಿಗೆ ಮಾತಾಡಿ ಮೀಟರ್ ವ್ಯವಸ್ಥೆ ಮಾಡ್ತಾರೆ.
ಹಾಂ, ಎಂಥದ್ದು?
ಕರೆಂಟ್ ವ್ಯವಸ್ಥೆ
ಮೀಟರ್ ವ್ಯವಸ್ಥೆ.
ಅಲ್ಲಿ ಹೆಂಗೆ ಕೊಡ್ತಾರೆ ಕರೆಂಟ್?
ಏಯಪ್ಪ ಕರೆಂಟ್ ಕೊಡ್ಲಿಕ್ಕೆ ಆಗಲ್ಲ.
ಕೊಡ್ತಾರಲ್ಲ ಸರ್, ಪ್ಯಾಕೇಜ್ ಜೊತೆ ಕೊಡ್ತಾರೆ
ಅಲ್ಲ, ಇಲ್ಲಿ ಲೈಟ್ ಕೊಂಬ ಇದೆಯಲ್ಲ, ಹಂಗೆ ಕೊಡ್ಬೇಕಷ್ಟೆ.
ಸರ್. ಇದೆ ಸರ್.
ನಾ ಮಾತಾಡ್ತೀನಿ ಸರ್, ಕರ್ಕೊಂಡು
ಹಾಂ, ಮತ್ತೆ ಉಪ್ಪಡಿ ಎಲ್ಲ ಓಡಾಡ್ತವೆ ಸಣ್ಣ ಮಕ್ಕಳೆಲ್ಲ.
ಹುಳದು ಬರ್ತಾವ ರಾತ್ರಿ ಹೊತ್ತಿನ ಬರ್ತಾವ.
ಹಾಂ, ಮತ್ತೆ ನೋಡಿ ಇಷ್ಟೆಲ್ಲ ಇದೆ.
ಎಲ್ಲ
ಬರ್ತಾವ ಸರ್.
ನೀವು 20 ವರ್ಷದಿಂದನೂ ಗಟ್ಟಿಯಾಗಿ ಕೂತೀರ, ಅದು ಹೇಳು.
25 ವರ್ಷ ಆಯ್ತು, 25 ವರ್ಷ ಆಯ್ತು ಇಲ್ಲೇ ಇದ್ದೇವು.
30 ವರ್ಷ ರೀ, 20 ಮುದುಕಿ ಅದನ್ರಿ.
ಹಾಂ,
ಯಾವ ಸಣ್ಣ ಐತೆ ನಮ್ಮ ಎದುರು ಲಗ್ನ ಆಗ್ಯದ, ಅವ್ರದ್ದು ನಮ್ಮ ಒಮ್ಮೆ ಆಗ್ಯದ ಲಗ್ನ.
ನನ್ ಮಾತು
ಇದು ನೋಡಿ, ಇದು ಸಣ್ಣ ಪುಟ್ಟ ನಾವು ಸಹಾಯ ಮಾಡ್ತೀವಿ.
ಹಾ
ನೀವು ಮಾಡ್ಬೇಕಾದ್ರೆ ಏನು ಕೆಲಸ ಹೇಳಿ? ಮಕ್ಕಳಿಗೆ ವಿದ್ಯೆ ಕೊಡಿಸಿ, ಅದೇ ನಿಮ್ಮ ಶ್ರೀಮಂತಿಗೆ ತಂದು ಕೊಡುತ್ತೆ.
ಆಯ್ತು ಆಯ್ತು ಆಟೆ ಒಳ್ಳೇದು.
ಓಕೆ. ಕಲಬುರಗಿ ದಕ್ಷಿಣ ಕ್ಷೇತ್ರದಲ್ಲಿ ಈ ಹೈವೇ ರೋಡ್ ಬದಿಯಲ್ಲಿ ನಮ್ಮೂರೆಲ್ಲ ಬೋವಿ ಜನಾಂಗದವರು ಒಡ್ರು ಕಲ್ಲು ಹೊಡಿತಾರೆ. ಆ ಕಲ್ಲನ್ನು ಕೆತ್ತಿ ಮಾರ್ತಾಯಿದ್ದಾರೆ. ಅವರು 25 ವರ್ಷ 30 ವರ್ಷಗಳಿಂದ ಇದ್ದರೂ ಕೂಡ ಮೂಲ ಸೌಕರ್ಯ ಕೊಡ್ತಕ್ಕಂಥ ಇದ್ದರೂ ಕೂಡ ಜಿಲ್ಲಾಧಿಕಾರಿಗಳಲ್ಲಿ ಸಮಾಜ ಕಲ್ಯಾಣ ಇಲಾಖೆ ಆಗಲಿ ಮಾಡಿಲ್ಲ. ಇವತ್ತು ನಾಳೆ ಏನಾದ್ರು ಸಣ್ಣ ಪುಟ್ಟ ಹುಡುಗರು ರೋಡಲ್ಲೇ ಆಟ ಆಡ್ತಾರೆ. ಇವತ್ತು ಹೈವೇ ರೋಡ್ ಇರೋದ್ರಿಂದ ಭಾಳ ಕಷ್ಟ. ಎರಡನೇದಾಗಿ ನಾನು ಜಿಲ್ಲಾಧಿಕಾರಿಗಳಿಗಾಗಲಿ ಸಮಾಜ ಕಲ್ಯಾಣ ಅಧಿಕಾರಿಗಳಲ್ಲಿ ನಾನು ಆಮೇಲೆ ಪತ್ರ ಸಂಪರ್ಕ ಮಾಡ್ತೀನಿ. ಈಗ ಕೂಡಲೇ ನಿಮ್ಮ ಮುಖಾಂತರವಾಗಿ ಈ ಎರಡೂ ಬದಿಯಲ್ಲಿರ್ತಕ್ಕಂಥವ್ರಿಗೆ ಒಂದು ಲೈಟ್ ಇಲ್ಲ, ಒಂದು ಶೌಚಾಲಯ ಇಲ್ಲ. ಈ ಮೋದಿಯವರು ಹೇಳ್ತಾರೆ ಇಡೀ ದೇಶದಲ್ಲಿ ಶೌಚಾಲಯ ಇರಬೇಕು ಅಂತಕ್ಕಂಥದ್ದು. ಇಲ್ಲಿ ಹೈವೇ ರೋಡ್ನಾಗೆ ಓಡಾಡ್ತಕ್ಕಂಥ ಇಂಟರ್ನ್ಯಾಷನಲ್ ರೋಡ್ನಾಗೆ ಶೌಚಾಲಯ ಇಲ್ಲದೇ ಇದ್ದಾರೆ. ಮೂಲಸೌಕರ್ಯ, ನೀರಿಲ್ಲ, ಕರೆಂಟ್ ಇಲ್ಲ. ಅದಕ್ಕೋಸ್ಕರ ಜಿಲ್ಲಾಧಿಕಾರಿಗಳಿಗೆ ನಾನು ಮನವಿ ಮಾಡ್ತಾಯಿದ್ದೀನಿ, ಸರ್ಕಾರಕ್ಕೂ ಮನವಿ ಮಾಡ್ತೀನಿ, ಎಚ್ಚೆತ್ತುಕೊಂಡು ಈ ಒಂದು ಏನು ಬದಿಯಲ್ಲಿ ಇರ್ತಕ್ಕಂಥವ್ರಿಗೆ ಯಾರಿಗೂ ಕಾಣಲೇ ಇಲ್ವಾ? ಈಗ ನಾವು ಅಲ್ಲಿಂದ ಭೋವಿ ಅಭಿವೃದ್ಧಿ ನಿಗಮದಾಗಿ ಇಲ್ಲಿ ಏನೇನು ಪರಿಸ್ಥಿತಿ ಅಂತ ನೋಡೋಕೆ ಬಂದಾಗ ಮಾತ್ರ ನಾನು ಕಾಣುತ್ತೆ. 30 ವರ್ಷಗಳ ಕಾಲ ಇಲ್ಲೇ ಇದ್ದಾರೆ, ಮಕ್ಕಳು ವಿದ್ಯಾಭ್ಯಾಸ ಇಲ್ಲ, ಏನಿಲ್ಲ. ಈ ರೀತಿ ಆದರೆ ನಾವು ಮೂಲ ಸೌಕರ್ಯ ಸರ್ಕಾರಗಳು ಎಚ್ಚೆತ್ತುಕೊಳ್ಬೇಕು. ನಾನು ಸರ್ಕಾರಕ್ಕೂ ಮನವಿ ಮಾಡ್ತಿದ್ದೇನೆ. ಯಾಕಂದರೆ ಶೌಚಾಲಯ ಇರಬೇಕು ಅಂತ ಹೇಳ್ತಾರೆ. ಇರೋ ಕಡೆಯೇ ಶೌಚಾಲಯ ಇರೋ ಕಡೆಯೇ ಶೌಚಾಲಯ ಮಾಡ್ತಾರೆ. ಈ 30 ವರ್ಷಗಳು ಯಾವ ರೀತಿ ಎಲ್ಲಿ ಹೋಗ್ತಾರೆ ನಮಗೆ ಆಶ್ಚರ್ಯ ಆಯಿತು ಇಲ್ಲಿ ಬಂದಾಗ. ಮಲಗೋದು ಆಗಲಿ, ಶೌಚಾಲಯ ಆಗಲಿ, ಹುಳ ಉಪ್ಪಡಿ ಬರೋದಾಗಲಿ, ದೀಪ ಇಲ್ದೇ ಬದುಕ್ತಾ ಇದ್ದಾರಲ್ಲ, ಗಟ್ಟಿ ಮನಸ್ಸು ಮಾಡಿಕೊಂಡು ಕಲ್ಲಿನಂಥ ಕೆಲಸ ಮಾಡ್ಕೊಂಡು ಕಲ್ಲಿನಂಗೆ ಅವರು ಬದುಕ್ತಾ ಇದ್ದಾರೆ. ಕಲ್ಲಿಗೆ ಏನು ಗೊತ್ತಾಗಲ್ಲ, ಯಾವುದೂ ಗೊತ್ತಿಲ್ಲ, ದೇವರು ಗೊತ್ತಾಗಲ್ಲ, ಮಳೆನೂ ಗೊತ್ತಾಗಲ್ಲ, ಬಿಸಿಲು ಗೊತ್ತಾಗಲ್ಲ, ಏನೋ ಗೊತ್ತಾ. ಆ ಥರ ಮನುಷ್ಯ ಜೀವನನೂ ಕಲ್ಲಾಗಿ ಇವತ್ತು ಇಲ್ಲಿ ಜೀವನ ಸಾಗಿಸ್ತಾ ಇದ್ದಾರೆ. ಅದಕ್ಕೋಸ್ಕರ ನಮ್ಮ ನೇತೃತ್ವದಲ್ಲಿ ಇವತ್ತೇನಾಗಿದೆ, ಅವರಿಗೆ ಸಣ್ಣ ಪುಟ್ಟ ಏನಾರ ಸಹಾಯ ಮಾಡ್ತಕ್ಕಂಥದ್ದಿದೆ ಕುಲಕಸುಬಿಗೆ ನಾವು ನಿಗಮದಿಂದ ಮಾಡಿಕೊಡ್ತೀವಿ. ಆದರೆ ಅವ್ರಿಗೆ ನಿವೇಶನ ಇರ್ಬೋದು, ಮೂಲ ಸೌಕರ್ಯ ಜಿಲ್ಲಾಧಿಕಾರಿಗಳು ಮಾಡಲಿ ಅಂತ ಹೇಳ್ತಾ ಇವತ್ತು ಈ ಒಂದು ಬಂದಿರೋದಕ್ಕೆ, ಯಾಕಂದರೆ ದೊಡ್ಡ ಸುದ್ದಿ ಆಗೋದು ಬೇಡ. ಈ ರೀತಿ ಎಲ್ಲೆಲ್ಲಿದ್ದಾವೆನೋ ಗೊತ್ತಿಲ್ಲ, ನಮ್ಮ ಕಣ್ಣಿಗೆ ನೀವು ತಮ್ಮ ಮಾಧ್ಯಮದ ಮುಖಾಂತರವಾಗಿ ಗೊತ್ತಾಯಿತು, ಯಾರೂ ಕೂಡ ಹೇಳಿಲ್ಲ. ಮಾಧ್ಯಮದ ಮುಖಾಂತರ ಗೊತ್ತಾಗ ಮಾಧ್ಯಮದ ಮುಖಾಂತರವಾಗಿ ಜಿಲ್ಲಾಧಿಕಾರಿಗಳಿಗೆ ಮತ್ತು ಸಮಾಜ ಕಲ್ಯಾಣ ಇಲಾಖೆಗೆ ನಾನು ಮನವಿ ಮಾಡ್ತಾಯಿದ್ದೀನಿ. ದಯವಿಟ್ಟು ಕೂಡಲೇ ಅವ್ರನ್ನೆಲ್ಲ ಇಲ್ಲಿ ವಿಸಿಟ್ ಮಾಡಿ ಏನೇನಿದೆ ಕಷ್ಟಗಳು, ಮೂಲ ಸೌಕರ್ಯ ಕೊಡಲಿ, ನಾವು ಸರ್ಕಾರ ಮಟ್ಟದಲ್ಲಿ ಮಾತಾಡ್ತೀವಿ ಅಂತೇಳಿ. ಹಾಂ, ಟೋಟಲ್ ಶಿವಮೊಗ್ಗ ಇದು ಗುಲ್ಬರ್ಗದಲ್ಲ ಟೋಟಲ್ ಇದೆ 1.5ರಿಂದ 2 ಲಕ್ಷ ಇದೆ ಹೈಯೆಸ್ಟ್. ಬಟ್ ಆದರೆ ಆ 2 ಲಕ್ಷಕ್ಕಿಂತ ಈ ಒಂದು ನೂರಾರು ಜನ ಇದ್ದಾರಲ್ಲ, ಇದು ಎದ್ದು ಕಾಣ್ತಾ ಇದೆ. ಆ ಜನಸಂಖ್ಯೆ ಎಲ್ಲಿದೆ ಅಂತ ಗೊತ್ತಿಲ್ಲ, ಈ ಜನಸಂಖ್ಯೆ ಎದ್ದು ಕಾಣ್ತಾ ಇದೆ. ಯಾರಂದರೆ ಒಡ್ರು, ಯಾರಂದರೆ ಕಲ್ಲುಡಿಯರು, ಯಾರಂದರೆ ಇಲ್ಲಿ ಬೀದಿ ಮೇಲೆ ನಿಂತಿರೋದು ಎದ್ದು ಕಾಣ್ತಾ ಇದೆ. ಇದು 2 ಲಕ್ಷ ಇದ್ದರೂ ಕೂಡ ಈ ಜನ ಎದ್ದು ಕಾಣ್ತಾ ಇದೆ. 100-200 ಜನಕ್ಕೆ 2 ಲಕ್ಷ ಸಮಯನಲ್ಲ, ಇದು ಇಂಪಾರ್ಟೆಂಟ್.